ಕೆಲವರು ಸಾಲದಲ್ಲಿ ಬಿದ್ದು ಆ ಸಾಲದಿಂದ ಬಿಡುಗಡೆಯನ್ನು ಹೊಂದುವುದಕ್ಕಾಗಿ ಪ್ರಾರ್ಥಿಸುವಾಗ, ದೇವರೇ, ನಿಮ್ಮ ವಾಗ್ದಾನವನ್ನ ನೆನಪಿಸಿಕೊಳ್ಳಿರಿ, ನೀವು ಅನೇಕ ಜನಗಳಿಗೆ ಸಾಲ ಕೊಡುವಿರೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ ಎಂಬುದಾಗಿ ಹೇಳಿದಂಥ ಮಾತು ನನ್ನ ಜೀವಿತದಲ್ಲಿ ನೆರವೇರಲಿ ಎಂಬುದಾಗಿ ಪ್ರಾರ್ಥಿಸುತ್ತಾರೆ. ಆದರೆ ಸಾಲ ಮಾಡುವುದಕ್ಕೆ ಹೋಗುವಾಗ ಈ ವಾಕ್ಯ ನೆನಪಿಗೆ ಬರುವುದಿಲ್ಲ. ನಿಮ್ಮ ಜೀವಿತದಲ್ಲಿ ಚೆನ್ನಾಗಿರುವಾಗ, ಎಲ್ಲವೂ ಕೂಡ ಆಶೀರ್ವಾದವಾಗಿರುವಾಗ ಕೂಡ, ದೇವರೇ, ನಾನೆಂದಿಗೂ ಕೂಡ ಸಾಲ ಮಾಡಬಾರದು, ಸಾಲ ಕೊಡುವವನಾಗಿ ಮತ್ತೊಬ್ಬರಿಗೆ ಆಶೀರ್ವಾದವಾಗಿಯೇ ಇರಬೇಕೆಂಬುದಾಗಿ ಈ ವಾಕ್ಯವನ್ನ ಇಟ್ಟು ಪ್ರಾರ್ಥಿಸಬೇಕು. ಹಾಗೆ ಕೊರತೆಗಳು ಬಂದ ಕೂಡಲೇ ದೇವರ ಬಳಿಯಲ್ಲಿ ಪ್ರಾರ್ಥಿಸಬೇಕೇ ಹೊರತು ಜನರ ಮುಂದೆ ಕೈ ಚಾಚುವುದಲ್ಲ. ಆ ರೀತಿಯಾಗಿ ನೀವು ದೃಢತೆಯನ್ನ ಕಾದುಕೊಳ್ಳುವುದಾದರೆ ಖಂಡಿತವಾಗಿ ವಾಕ್ಯದ ಆಶೀರ್ವಾದವನ್ನ ನೀವು ಪ್ರತಿಯೊಂದು ದಿವಸವೂ ಪ್ರತಿಯೊಂದು ಸನ್ನಿವೇಶದ ಮಧ್ಯದಲ್ಲಿ ಕೂಡ ಅನುಭವಿಸುತ್ತೀರಾ. ನೀವು ಸಾಲವನ್ನ ತೆಗೆದುಕೊಳ್ಳುವವರಾಗಿ ಅಲ್ಲ, ಸಾಲವನ್ನ ಕೊಡುವವರಾಗಿ ಮತ್ತೊಬ್ಬರಿಗೆ ಆಶೀರ್ವಾದವಾಗಿ ಬದಲಾಗುತ್ತೀರಾ.